ಬೆಂಗಳೂರು ನಗರದ ನಿನ್ನೆ ಮುಖ್ಯಮಂತ್ರಿಗಳು, ನಾನು ಇಬ್ಬರು, ಕೆಲವು ಮಂತ್ರಿಗಳೆಲ್ಲ ಸೇರಿ ಬೆಂಗಳೂರಿನ ನಗರ ಕೆಲವು ಭಾಗಗಳನ್ನ ನಾವೆಲ್ಲ ಓಡಾಡಿದ್ದೇವೆ. ಅನೇಕ ಸಮಸ್ಯೆಗಳನ್ನೆಲ್ಲ ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳು ಕೂಡ ಬರಗಾಲದ ವಿಚಾರದಲ್ಲಿ ರಾಜ್ಯದ ಎಲ್ಲ ಅಧಿಕಾರಿಗಳು ಕೂಡ ಚರ್ಚೆ ಮಾಡಿದ್ದಾರೆ. ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಚರ್ಚೆ ಮಾಡಿದ್ದಾರೆ. ನಾವು ಮುಖ್ಯವಾಗಿ ಇವತ್ತು ನಾನು ತಕ್ಷಣ ಸಾಯಂಕಾಲ ಈಗ ನಾನೆಲ್ಲ ನಮ್ಮ BWSSB corporation, BDA ಎಲ್ಲ BMTF ಎಲ್ಲ ಅಧಿಕಾರಿಗಳನ್ನ ಸಂಬಂಧಪಟ್ಟಂಥ ಅರ್ಬನ್ ಡೆವಲಪ್ಮೆಂಟು ಎಲ್ಲ ಅಧಿಕಾರಿಗಳ ಹತ್ರ ಎಲ್ಲ ಕೂತ್ಕೊಂಡು ಎಲ್ಲ ಝೋನಲ್ ಕಮಿಷನರ್ಸು, ಇಂಜಿನಿಯರ್ಸು ಎಲ್ಲರೂ ಕೂಡ ನಾನು ಚರ್ಚೆ ಮಾಡಿದ್ದೇನೆ. ಅವ್ರಿಗೆ 5 ಪ್ರಮುಖವಾದಂಥ ಆದೇಶವನ್ನು 5 ಪಾಯಿಂಟ್ ಪ್ರೋಗ್ರಾಮ್ ಅವ್ರಿಗೆ ನಾನು ಕೊಟ್ಟಿದ್ದೇನೆ. ಏನದು ಅಂದರೆ, ಬೆಂಗಳೂರು ನಗರದಲ್ಲಿ ಏನು ನೀರು, ಫಸ್ಟು ಕುಡಿಯೋ ನೀರು ಏನಿದೆ, ಆ ಕುಡಿಯೋ ನೀರು ಕ್ವಾಲಿಟಿ ಎಲ್ಲೆಲ್ಲಿ ಬೋರ್ವೆಲ್ ಇರ್ಬೋದು, ಬೇರೆ ಎಲ್ಲೂ ಕೂಡ ಮಧ್ಯೆ ಯಾವ ನೀರಿಗೂ ಕೂಡ ಮಿಕ್ಸ್ ಆಗಬಾರ್ದು. ಈ BWSSB ಇರಲಿ, ಇಲ್ಲ ಅಂತಂದರೆ ಬೇರೆ ಪ್ರೈವೇಟ್ thanks ಇರಲಿ, ಯಾವುದೇ ಆಗಲಿ ಕ್ವಾಲಿಟಿ ನೀರನ್ನು ಕೊಡಲಿಕ್ಕೆ ಎಲ್ಲ ವಾಟರ್ ಕ್ವಾಲಿಟಿನ ಚೆಕ್ ಮಾಡಬೇಕು, ನಂಬರ್ 1. ಎರಡನೇದು ಅದರಲ್ಲೇ ಏನು ನಮ್ಮ ಇದಿದೆ, ಶುದ್ಧ ಕುಡಿಯೋ ನೀರು ಘಟಕಗಳಿದೆ, ಅವೆಲ್ಲ ಕಂಪ್ಲೀಟ್ ಏನೇನು ಪ್ರಾಬ್ಲಮ್ಸ್ ಇದೆ ಆ ಮೆಮ್ರೇನ್ನ ಚೇಂಜ್ ಮಾಡೋಂಥದ್ದು, ಏನಾದ್ರು ನಿಂತೋಗಿತ್ತು ಅಂದರೆ ಅದನ್ನೆಲ್ಲ ಸರಿಪಡಿಸೋದು, ಎಲ್ಲ ಕುಡಿಯೋ ನೀರಿಗೆ ಹೆಚ್ಚಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು, ಕ್ವಾಲಿಟಿ ನೀರನ್ನು ಕೊಡಬೇಕು. ಇದಕ್ಕೆ ಅವ್ರಿಗೊಂದು ಸಪ್ರೇಟ್ ಟೀಮ್ ಮಾಡಿ ಎಲ್ಲ ಕಡೆ ಅದನ್ನು ಗಮನಿಸಬೇಕು. ಈ ರೆಸ್ಪಾನ್ಸಿಬಿಲಿಟಿನೆಲ್ಲ ಕಂಪ್ಲೀಟು ವಾಟರ್ ಕ್ವಾಲಿಟಿ ಚೆಕ್ ಮಾಡೋದಕ್ಕೆಲ್ಲ ನಮ್ಮ ಕಾರ್ಪೊರೇಷನ್ ಅವರು ಅದನ್ನು ಕಲೆಕ್ಟ್ ಮಾಡಿ, ಸ್ಯಾಂಪಲ್ಸ್ನ ಕಲೆಕ್ಟ್ ಮಾಡಿ BWSSBಗೆ ಕೊಡಬೇಕು. ಅದು ಒಂದು ದೊಡ್ಡ ಆದೇಶವನ್ನು ಕೊಟ್ಟಿದ್ದೇವೆ. ಆಮೇಲೆ ನಾವು ಸ್ಟಾರ್ಮ್ ವಾಟರ್ ಡ್ರೈನ್ ಎನ್ಕ್ರೋಚ್ಮೆಂಟ್ ಏನೇನಿತ್ತು, ಈಗಾಗಲೇ ಕೋರ್ಟಿಂದ ಕೂಡ ಒಂದು ಆದೇಶ ಇದೆ. ಒಟ್ಟು 2016-17ರಲ್ಲೇ ಇನ್ನೂ 2626 ಕೆಲವೆಲ್ಲ ಒತ್ತುವರಿ ಆಗಿದೆ ಅಂಥೇಳಿ ಗುರುತಿಸಿತ್ತು. 2022-23ರಲ್ಲಿ 556ರಷ್ಟು ತೆರವು ಮಾಡಿದರು. ಇನ್ನು 1136 ಹೊಸದಾಗಿ ಒತ್ತುವರಿನ ಗುರುತಿಸಲಾಗಿದೆ. ಒಟ್ಟು 4316 ಗುರುತಿಸಿದ್ದಾರೆ. ಸೊ ಅವಕ್ಕೆಲ್ಲ ಸ್ಯಾಟಲೈಟು ಇಮೇಜ್ ಕೂಡ ಪಡೆದು, ನಮ್ಮ ಗೂಗಲ್ ಇಮೇಜ್ನ ಪಡ್ಕೊಂಡು ನಮ್ಮ ಸರ್ವೆ ಟೀಮ್ ಅವರು ಎಲ್ಲ ಮಾಡ್ತಾಯಿದ್ದಾರೆ. ಕೆರೆ ಒತ್ತುವರಿ ಮತ್ತು ನಾಲೆಗಳನ್ನು ಬನ್ನಿ ಬನ್ನಿ ಕಮ್ you come here. ನಾಲೆಗಳನ್ನ ಒತ್ತುವರಿ ಏನೇನಿದೆ ಅವೆಲ್ಲ ಕೂಡ ಫಸ್ಟು ನೀರನ್ನು ಎಲ್ಲೂ ಕೂಡ ತೊಂದರೆ ಆಗಬಾರ್ದು, ಅದಕ್ಕೆಲ್ಲ ಕೆಲಸ ಶುರು ಮಾಡಬೇಕು ಅಂತೇಳಿ BMTF ಅವ್ರನ್ನೂ ಕೂಡ ಕರೆಸಿಸಿ ಅವ್ರ ಜೊತೆಲಿ ಇಟ್ಕೊಂಡು ಮೀಟಿಂಗ್ ಮಾಡಿದ್ವಿ. ಅವ್ರಿಗೆ ಫುಲ್ ಸಪೋರ್ಟ್ ಕೊಡಬೇಕು. ಲೀಗಲ್ ಏನೇನಿದೆ, ಯಾರ್ಯಾರು ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅದೆಲ್ಲ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅವ್ರಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಜೊತೆಗೆ ಯಾರಿಗೂ ಪಬ್ಲಿಕ್ಗೆ ಕಾರ್ಪೊರೇಷನ್ ವತಿಯಿಂದ ಅಫಿಷಿಯಲ್ಸಿಂದ ಯಾರದೇ ಆಗಲಿ ಹ್ಯಾರಾಸ್ಮೆಂಟ್, ಯಾಕೆಂದರೆ ಹಿಂದೆ ನಾನು ಹೋದಾಗ ಬೇಕಾದಷ್ಟು ಅರ್ಜಿಗಳೆಲ್ಲ ಬಂದಿತ್ತು. ಎಲೆಕ್ಷನ್ ಮುಂಚಿತವಾಗಿ ಬಾಗಿಲಿಗೆ ಬಂತು ಸರ್ಕಾರ ನಿಮ್ಮ ಸೇವೆಗೆ ಅಂತೇಳಿ ನಾವೇನು ಹೊರಟಿದ್ದು. ಸೊ ಭಾಳ ನನಗೆಲ್ಲ ಅಪ್ಲಿಕೇಶನ್ಸ್ ಎಲ್ಲ ಬಂದಿತ್ತು. ಸೊ ಅದಕ್ಕೆಲ್ಲ ನೆಕ್ಸ್ಟು ಈಗ ಒಂದು 10-15 ದಿನದಲ್ಲೇ, ಎಲೆಕ್ಷನ್ ಆದ 10 ದಿನದಲ್ಲೇ ಕಂಪ್ಲೀಟ್ ತಿರ್ಗಾ ನಾನು ರಿವ್ಯೂ ಮೀಟಿಂಗ್ ಮಾಡ್ತೀನಿ. ಅಷ್ಟರೊಳಗೆ ಅವ್ರಿಗೆಲ್ಲ ಎಂಡಾರ್ಸ್ಮೆಂಟ್ ಹೋಗಿ ಏನೇನು ಮಾಡಿದ್ದೀವಿ, ಆಯಿತಾ, ಕಾನೂನು ಪ್ರಕಾರ ಇದೆಯಾ, ಕಾನೂನು ಪ್ರಕಾರ ಇಲ್ಲ ಅಂತೇಳಿ ಅವರೆಲ್ಲರೂ ಕೂಡ ನಾವು ಮಾಹಿತಿಯನ್ನು ಒದಗಿಸ್ಬೇಕಾಗಿದೆ. ಬಟ್ ಈಗಾಗಲೇ ಒಟ್ಟು ನಾವೆಲ್ಲ ತೆರವು ಮಿಕ್ಕಿದ್ದು ಉಳ್ಕೊಂಡಿರೋಂಥ ಎಲ್ಲ ಒತ್ತುವರಿಗಳನ್ನು ನಾವು ತೆರವಿಸ್ಲಿಕ್ಕೆ, ನಾನು ತೆರವು ಮಾಡಲಿಕ್ಕೆ ಅವರೆಲ್ಲರೂ ಕೂಡ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಅದಕ್ಕೊಂದು ಸಪ್ರೇಟ್ ಟೀಮ್ ಮಾಡಿದ್ದೇವೆ. ಆಮೇಲೆ ಟ್ಯಾಂಕ್ ಎನ್ಕ್ರೋಚ್ಮೆಂಟ್ ಕೂಡ ಸುಮಾರು ಇನ್ನು 116 ಟ್ಯಾಂಕ್ಗಳು ಈಗ ಸರ್ವೆ ಮಾಡಬೇಕಾಗಿದೆ. ಈಗಾಗಲೇ ಸುಮಾರು 182 ಟ್ಯಾಂಕ್ ಇದೆ. ಅದರಲ್ಲಿ ಕೆಲವು ಕಡೆ ಎಲ್ಲೆಲ್ಲಿ ಎನ್ಕರೇಜ್ಮೆಂಟ್ ಆಗಿದೆ ಅದನ್ನೆಲ್ಲ ಕೂಡ ಮಾಡಿದ್ದಾರೆ. ಮಿಕ್ಕಿದ್ದು ಕೂಡ ನೀವು ಮಾಡಬೇಕು ಅಂತ ಅದಕ್ಕೂ ಕೂಡ ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಜೊತೆಗೆ BBMP properties ಏನೇನಿದೆ ಎಲ್ಲ ಕೂಡ ಸಪ್ರೇಟಾಗಿ ಒಂದು ಮಾರ್ಕ್ ಮಾಡಬೇಕು. ಯಾರು ಇದ್ದಾರೆ, ಯಾರು ಪೊಸಿಷನ್ ಇದ್ದಾರೆ, ಯಾರು ಒತ್ತುವರಿ ಮಾಡಿದ್ದಾರೆ, ಏನಾಗಿದೆ ಅದ್ರ ಪರಿಸ್ಥಿತಿ, ನಮ್ಮ ಆಸ್ತಿ, ಅದಕ್ಕೊಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ಗೆ ಆ ಜವಾಬ್ದಾರಿಯನ್ನು ಕಾರ್ಪೊರೇಷನ್ ಆಸ್ತಿನ ಕಾಪಾಡಲಿಕ್ಕೆ, ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ತೆರವು ಮಾಡಲಿಕ್ಕೆ ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೇವೆ.
ಆಮೇಲೆ ಪಾಟ್ ಹೋಲು, ಇವತ್ತು ಮುಖ್ಯಮಂತ್ರಿಗಳು 5,000 ಚಿಲ್ಲರೆ ಪಾಟ್ ಹೋಲ್ ಇತ್ತು ಅಂತ ಹೇಳಿದರೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೊಂದು ಸಪ್ರೇಟಾಗಿ ಮುಂದಕ್ಕೆ ನಾನು ಒಂದು ಪಬ್ಲಿಕ್ಕು ಕೂಡ ನಿಮ್ಮ ನಿಮ್ಮ ರೋಡಲ್ಲಿ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಇದೆ ಅದನ್ನು ಸಾರ್ವಜನಿಕರು ಒಂದೊಂದು ಫೋಟೋ ಹಿಡಿದುಬಿಟ್ಟು ಅಪ್ಲೋಡ್ ಮಾಡಲಿಕ್ಕೆ ಅದಕ್ಕೊಂದು ನಾನು ಹೊಸ ಆ್ಯಪ್ನ ಅನೌನ್ಸ್ ಮಾಡ್ತೀನಿ ಎಲೆಕ್ಷನ್ ಆದಮೇಲೆ. ಈಗ ಯಾವ್ದಾವ್ದು ಪಾಟ್ ಹೋಲ್ ಇದೆ ಎಲ್ಲ ನೆಕ್ಸ್ಟ್ 15 to 20 days ಒಳಗಡೆ ಎಲ್ಲ ಪಾಟ್ ಹೋಲ್ಗಳನ್ನು ಮುಚ್ಚುವಂಥ ಕೆಲಸ ಮಾಡಬೇಕು. ಕೆಲವು ಆಫೀಸರ್ಸು ಕೆಲವು ಟೈಮ್ ತೆಗೆದುಕೊಳ್ತಾ ಇದ್ದಾರೆ, ಒಂದು ತಿಂಗಳು ಟೈಮ್ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲ, ಆದಷ್ಟು ಜಲ್ದಿ ನೀವು ಅದನ್ನೆಲ್ಲ ಪಾಟ್ ಹೋಲ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಮಾರ್ಗದರ್ಶನವನ್ನು ಅವ್ರಿಗೆ ಕೊಟ್ಟಿದ್ದೇವೆ. ಲೇಕ್ ಆಯಿತು, BWSSB ಆಯಿತು. ಆಮೇಲೆ ಮುಖ್ಯವಾಗಿ ಈ ನಮ್ಮ ಟ್ಯಾಂಕ್ ಆಮೇಲೆ ನೀರು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಕೆರೆಗಳಿಗೆ ನೀರು ತುಂಬುವಂಥದ್ದಕ್ಕೆಲ್ಲ BW ಇದ್ದಿದ್ದನ್ನ ಜವಾಬ್ದಾರಿನ BWSSB ಕೊಟ್ಟಿದ್ದೀವಿ. ಯಾಕೆಂದರೆ ಡೂಪ್ಲಿಕೇಶನ್ ಆಫ್ ವರ್ಕ್ ಬೇಡ ಅಂಥೇಳಿ ಕಂಪ್ಲೀಟ್ ಆ ಟ್ಯಾಂಕ್ನ ನೋಡ್ಕೊಳ್ಳಿಕ್ಕೆ, ಆ ಟ್ಯಾಂಕ್ನ ತುಂಬಲಿಕ್ಕೆ, ಕ್ಲೀನ್ ಟ್ರೀಟೆಡ್ ವಾಟರ್ನ ತುಂಬಲಿಕ್ಕೆ, ಯಾಕಂದರೆ ನೀರು ತುಂಬೋರು ಅವರೇ, ಅದನ್ನು ಪೈಪು ಹಾಕಲಿಕ್ಕೆ ಬೇರೆ ಕಡೆಯಿಂದ ಪೈಪು ಹಾಕಲಿಕ್ಕೆ ಕಂಪ್ಲೀಟ್ ಜವಾಬ್ದಾರಿನ BWSSB ಅವರು ಅವ್ರಿಗೆ ಕೊಟ್ಟಿದ್ದೆ. ಯಾಕೆಂದರೆ ನಾವು ಈ ವರ್ಷ ನಾನು ನೋಡಿದ್ನಲ್ಲ, 7,000 ಬೋರ್ವೆಲ್ಗಳೆಲ್ಲ ಡ್ರೈ ಆಗಿಬಿಟ್ಟಿತ್ತು. ಅದನ್ನು ಯಾವಾಗಲೂ ಶಾಶ್ವತವಾಗಿ ನೀರು ಆ ಟ್ಯಾಂಕ್ಗಳಲ್ಲಿ ಬೆಂಗಳೂರು ನಗರದ ಟ್ಯಾಂಕ್ಗಳನ್ನ ಕಾಪಾಡಬೇಕು. ನೀರಿದ್ದಾಗ ಒತ್ತುವರಿಗಳು ಕಡಿಮೆ ಆಗ್ತದೆ. ಆ ದೃಷ್ಟಿಯಿಂದ ನೀರಿದ್ದಾಗ ಅಂಡರ್ಗ್ರೌಂಡ್ ವಾಟ್ರು ಜಾಸ್ತಿ ಅನುಕೂಲಕ್ಕೆ ಬರ್ತದೆ. ಇನ್ನು ಮುಂದಕ್ಕೆ 3 ವರ್ಷಕ್ಕೆ 4 ವರ್ಷಕ್ಕಿಂತ ಪರಿಸ್ಥಿತಿ ಯಾವಾಗಲೂ ಬರೋಕ್ಕೆ ಚಾನ್ಸಸ್ ಇದೆ. ಆದರೂ ಕೂಡ ನಾವು ಮುಂಜಾಗ್ರತವಾಗಿ ನಾವು ಯಾವಾಗಲೂ ಕೂಡ ಕೆರೆಗಳು ತುಂಬಿರುವಂಥ ವ್ಯವಸ್ಥೆಗೆ ನಾವು ಮಾಡಲಿಕ್ಕೆ ಅವ್ರಿಗೆ ಮಾರ್ಗದರ್ಶನವನ್ನು ನಾವು ಕೊಟ್ಟಿದ್ದೇವೆ. ಇಷ್ಟನ್ನ ಈ ಸಂದರ್ಭದಲ್ಲಿ ಇವತ್ತಿನ ನಾನು ಬೇರೆ ವಿಚಾರಗಳು, ಬೇರೆ ಪಾಲಿಸಿ ವಿಚಾರಗಳನ್ನ ನಾನು ಹೇಳಲಿಕ್ಕೆ ಆಗುವುದಿಲ್ಲ. ಮುಖ್ಯವಾಗಿ ಬರಗಾಲ, ಕ್ಲೀನಿನೆಸ್, ಸ್ವಚ್ಛತೆ ಈ ವಿಚಾರದಲ್ಲಿ ನಾನು ಕರೆದು, ಆಮೇಲೆ ನಮ್ಮ ಆಸ್ತಿಗಳನ್ನು ಕಾಪಾಡಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕು, ಪ್ರಾಪರ್ಟಿ ಟ್ಯಾಕ್ಸ್ ವಿಚಾರದಲ್ಲಿ ಆ ವಿಚಾರದಲ್ಲಿ ಏನು ಮಾರ್ಗದರ್ಶನ ಕೊಡಬೇಕು, ಅದಕ್ಕೆಲ್ಲ ಕೂಡ ನಾವು ಕೊಟ್ಟಿದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.